ಗುಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೋಶ್ನಿ. ಇಸ್ರೋದಿಂದ ಮತ್ತೊಂದು ಸಾಹಸ. ಸೂರ್ಯನ ಅಧ್ಯಯನಕ್ಕಾಗಿ ಇಸ್ರೋ ಕಳುಹಿಸಿರುವ ಆದಿತ್ಯ L1 ನೌಕೆ ನಿಗದಿತ ಕಕ್ಷೆ ತಲುಪಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ನರೇಂದ್ರ ಮೋದಿ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಇಲ್ಲಿದೆ.
ಸೂರ್ಯನ ಅಧ್ಯಯನಕ್ಕಾಗಿ ಇಸ್ರೋ ಕಳುಹಿಸಿರುವ ಆದಿತ್ಯ L-1 ನೌಕೆ ನಿಗದಿತ ಕಕ್ಷೆಯನ್ನ ತಲುಪಿದೆ. ಆದಿತ್ಯ L-1 ಭೂಮಿಯಿಂದ 15 ಲಕ್ಷ ಕಿಲೋಮೀಟರ್ ಯಾನ ಮಾಡಿ ನಿಗದಿತ ಕಕ್ಷೆ ಸೂರ್ಯನ ಲಾಗ್ರೇಂಜ್ ಪಾಯಿಂಟ್ L1 ಅನ್ನ ಸುರಕ್ಷಿತವಾಗಿ ತಲುಪಿದೆ ಎಂದು ಇಸ್ರೋ ತಿಳಿಸಿದೆ. ಸೂರ್ಯನ ಬಗೆಗಿನ ನಿಗೂಢ ವಿಷಯಗಳನ್ನ ಪತ್ತೆ ಹಚ್ಚಲು ಆದಿತ್ಯ L-1 ಭೂಮಿಯೊಂದಿಗೆ ನಿರಂತರ ಸಂಪರ್ಕದಲ್ಲಿರಲಿದೆ ಎಂದು ಇಸ್ರೋ ತಿಳಿಸಿದೆ. ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು, ಆದಿತ್ಯ L-1 ತನ್ನ ನಿಗದಿತ ಕಕ್ಷೆಯನ್ನ ತಲುಪಿದೆ. ಈ ಮೂಲಕ ಭಾರತ ಮತ್ತೊಂದು ಹೊಸ ಮೈಲುಗಲ್ಲನ್ನ ಸ್ಥಾಪಿಸಲಿದೆ. ಇದು ನಮ್ಮ ವಿಜ್ಞಾನಿಗಳ ನಿರಂತರ ಪರಿಶ್ರಮದಿಂದ ಸಾಧ್ಯವಾಗಿದೆ. ಅವರೆಲ್ಲರನ್ನೂ ನಾನು ಅಭಿನಂದಿಸುತ್ತೇನೆ. ಆದಿತ್ಯ ನೌಕೆಯ ಹೊಸ ಸಾಹಸದ ಮೂಲಕ ಸೂರ್ಯನ ನಿಗೂಢಗಳನ್ನ ಪತ್ತೆ ಹಚ್ಚಿ ಮಾನವೀಯತೆ ನೆಲೆಗಟ್ಟಿನಲ್ಲಿ ವಿಜ್ಞಾನ ಬೆಳೆಸಲು ಶ್ರಮಿಸೋಣ ಎಂದು ಹೇಳಿದ್ದಾರೆ. ಸೆಪ್ಟೆಂಬರ್ 2ರಂದು ಶ್ರೀಹರಿಕೋಟದ ಇಸ್ರೋ ಉಡಾವಣಾ ಕೇಂದ್ರದಿಂದ ಆದಿತ್ಯ L-1 ಬಾಹ್ಯಾಕಾಶ ನೌಕೆ ಹೊತ್ತ PSLV C-57 rocket ನಭಕ್ಕೆ ಚಿಮ್ಮಿತ್ತು. ಸೂರ್ಯನ ಅಧ್ಯಯನಕ್ಕಾಗಿ ಭಾರತ ನಡೆಸಿದ ಚೊಚ್ಚಲ ಯೋಜನೆ ಇದಾಗಿದೆ. ಆದಿತ್ಯ L-1 ಅನ್ನ ಸಂಪೂರ್ಣ ದೇಶೀಯವಾಗಿ ನಿರ್ಮಿಸಲಾಗಿದ್ದು, ಒಟ್ಟು 7 ಉಪಕರಣಗಳು ಇವೆ. ಭೂಮಿಯಿಂದ 15 ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಲಾಗ್ರೇಂಜ್ ಬಿಂದುವಿನಲ್ಲಿ ಆದಿತ್ಯ L-1 ಅಂತರಿಕ್ಷ ವೀಕ್ಷಣಾಲಯವನ್ನ ಇರಿಸುವ ಗುರಿ ಹಾಕಿಕೊಳ್ಳಲಾಗಿತ್ತು. ಇದು ನಿರಂತರವಾಗಿ ಸೂರ್ಯನಲ್ಲಿ ನಡೆಯುವ ಸೌರ ಚಟುವಟಿಕೆಗಳನ್ನ ಗಮನಿಸುತ್ತೆ. ನೌಕೆಯಲ್ಲಿರುವ 4 ಪ್ರತ್ಯೇಕ ಉಪಕರಣಗಳಿಂದ ಸೂರ್ಯನ ಪ್ರಭಾಗೋಳ, ವರ್ಣಗೋಳ ಮತ್ತು ಕಿರೀಟದ ಅಧ್ಯಯನವನ್ನ ನಿರಂತರವಾಗಿ ನಡೆಸಲಿದೆ. ಉಳಿದ 3 ಉಪಕರಣಗಳು ಅಯಸ್ಕಾಂತ ಕ್ಷೇತ್ರ ಮತ್ತು ಕಣಪ್ರವಾಹದ ವೀಕ್ಷಣೆ ನಡೆಸುತ್ತವೆ. ಆದಿತ್ಯ L1ನ ಕಾರ್ಯಗಳೇನು? ಆದಿತ್ಯ L-1 ನಮ್ಮ ಜೀವನ ಅವಲಂಬಿತವಾಗಿರುವ ಸೂರ್ಯ ಎಂಬ ನಕ್ಷತ್ರದ ಕುರಿತು ಜ್ಞಾನವನ್ನ ಹೆಚ್ಚಿಸಿ ಸೂರ್ಯನ ಚಟುವಟಿಕೆಗಳ ಕುರಿತು ಪೂರ್ವಭಾವಿ ಮಾಹಿತಿಗಳನ್ನ ಒದಗಿಸಬಲ್ಲದು. ಸೌರ ಚಟುವಟಿಕೆಗಳಾದ ಸೌರ ಮಾರುತಗಳು ಅಥವಾ ಸೌರ ಸ್ಫೋಟಗಳ ಕುರಿತು ಕೆಲ ದಿನಗಳ ಮೊದಲೇ ಮಾಹಿತಿ ಪಡೆಯುವುದು ನಮಗೆ ಉಪಗ್ರಹಗಳನ್ನ ವಿಕಿರಣಗಳಿಂದ ಸುರಕ್ಷಿತವಾಗಿಸಿ ಬಾಹ್ಯಾಕಾಶದಲ್ಲಿ ಅವುಗಳ ಆಯುಷ್ಯವನ್ನ ಹೆಚ್ಚಿಸಲು ನೆರವಾಗುತ್ತೆ. ಎಲ್ಲದಕ್ಕೂ ಹೆಚ್ಚಾಗಿ ಆದಿತ್ಯ L-1 ಯೋಜನೆ 4.5 ಬಿಲಿಯನ್ ವರ್ಷಗಳಷ್ಟು ಹಳೆಯದಾದ ಇಡೀ ಸೌರಮಂಡಲದ ನಿರ್ವಹಣೆಯಲ್ಲಿ ಮಹತ್ವದ ಪಾತ್ರ ನಿರ್ವಹಿಸುತ್ತಿರುವ ಸೂರ್ಯನ ಕುರಿತ ನಮ್ಮ ವೈಜ್ಞಾನಿಕ ಜ್ಞಾನವನ್ನ ಹೆಚ್ಚಿಸಲು ನೆರವಾಗಲಿದೆ. ಭಾರತದ ಸೌರ ಅನ್ವೇಷಣಾ ಯೋಜನೆ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಮೊತ್ತ ಮೊದಲ ಬಾರಿಗೆ ರೋವರ್ ಇಳಿಸಿದ ಐತಿಹಾಸಿಕ ಸಾಧನೆ ನಿರ್ಮಿಸಿದ ಬೆನ್ನಲ್ಲೇ ಆರಂಭಗೊಂಡಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.